ಇಂದು ಕೋಲಾರದಲ್ಲಿ ಜೆಡಿಎಸ್ ಬಿಜೆಪಿ ಸಮಾವೇಶ. ನಾರಾಯಣಿ ಕಲ್ಯಾಣ ಮಂಟಪದಲ್ಲಿ ಆಯೋಜನೆ. ಎಚ್ಡಿಕೆ ಅಶೋಕ್ ನೇತೃತ್ವದಲ್ಲಿ ಶಕ್ತಿ ಪ್ರದರ್ಶನ. ನಾಳೆ ಅಭ್ಯರ್ಥಿ ಆಯ್ಕೆ ಬಗ್ಗೆ ಹೈಕಮಾಂಡ್ ಜೊತೆ ಚರ್ಚೆ. ಮೇ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರಂದು ದೆಹಲಿಯಲ್ಲಿ ಸಿಎಂ ಡಿಸಿಎಂ ವಾಸ್ತವ್ಯ. ಡೆಲ್ಲಿ ಅಂಗಳದಲ್ಲೇ ಪಟ್ಟಿ ಫೈನಲ್ ಮಾಡಲಿರುವ ಜೋಡೆತ್ತು. ಹುಬ್ಬಳ್ಳಿಯ ಅಂಜಲಿ ಕೊಲೆ ತನಿಖೆ ಮತ್ತಷ್ಟು ಚುರುಕು. ಇಂದು ಸಿಐಡಿ ಡಿಜಿ ಅವರು ಹುಬ್ಬಳ್ಳಿಗೆ ಭೇಟಿ ಪರಿಶೀಲನೆ. ನೇಹಾ ತಂದೆ ನಿರಂಜನ್ ಹಿರೇಮಠ ಮಾಹಿತಿ. ಬಂಗಾಳ ಕೊಲ್ಲಿಯಲ್ಲಿ ರೇಮಲ್ ಚಂಡಮಾರುತ. ಕೋಲ್ಕತ್ತಾದಲ್ಲಿ ವಿಮಾನ ರೈಲು ಸಂಚಾರಕ್ಕೆ ಬ್ರೇಕ್. ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರಿಕೆಯಾಗಿ ಕ್ರಮ.